Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಬಂಧುಗಳೇ, ಕೆಲವು ದಿನಗಳಿಂದ ನಾನು ಮಾರ್ಕೆಟಿಗೆ ಹೋಗ್ಲಿಕ್ಕಾಗಲಿಲ್ಲ, ಹಸುಗಳು ಮಾರ್ಕೆಟಿಗೆ. ಕಾರಣಾಂತರ ನನಗೆ ಆರೋಗ್ಯದ ಸಮಸ್ಯೆ ಇತ್ತು, ಹಾಗಾಗಿ ನಾನು ಮಾರ್ಕೆಟ್ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಮಾರ್ಕೆಟ್ ವೀಡಿಯೋಗಳನ್ನು ಮಾಡ್ತೀನಿ. ಇದಕ್ಕೂ ಮೊದಲು ಕೆಲವೊಬ್ಬರು ಕಾಮೆಂಟ್ಗಳನ್ನು ಮಾಡಿದರೆ ಏನಂದರೆ, ಸರ್ ನಾವು ತೆಗೆದುಕೊಂಡು ಹೋಗಿರ್ತಕ್ಕಂಥ ಹೊಸದಾಗಿರುವಂಥ ಹಸುಗಳು ಹಾಲು ಕೊಡ್ತಾ ಇಲ್ಲ, ಮೇವು ಕೂಡ ತಿನ್ನೋದಿಲ್ಲ, ಯಾವಾಗಲೂ ಮಂಕಾಗಿ ನಿಂತಿರುತ್ತೆ, ಯಾಕೆ ಸರ್? ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವೀಡಿಯೋ ಇದ್ದರೆ ಮಾಡಿ ಅಂತ. ಖಂಡಿತ ಈ ವಿಡಿಯೋ ನಿಮಗೋಸ್ಕರ. ಈ ವಿಡಿಯೋದಲ್ಲಿ ನಾನು ಯಾಕೆ ಈ ಹಸುಗಳು ಹೊಸದಾಗಿ ತಂದಿರುವಂಥ ಹಸುಗಳು ಮೇವು ತಿನ್ನದೆ ಸೈಲೆಂಟಾಗಿ ನಿಂತಿರುತ್ತೆ ಅಥವಾ ಹಾಲನ್ನು ಸರಿಯಾಗಿ ಕೊಡೋದಿಲ್ಲ, ಇವೆಲ್ಲ ವಿಚಾರ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಪರಿಹಾರ ಏನಿದೆ ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ದಯವಿಟ್ಟು ಈ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಬೇಕಾಗಿ ನಾನು ವಿನಂತಿಸ್ಕೊಳ್ತಾ ನಾನು ಆರಂಭಿಸ್ತಾ ಇದ್ದೀನಿ ಇವತ್ತಿನ ವಿಚಾರವನ್ನು. ಬನ್ನಿ, ಎಲ್ರಿಗೂ ಕೂಡ ಹೈನುಗಾರಿಕೆ ಮಾಡಬೇಕು, ಹಸುಗಳನ್ನು ತಂದ ಸಾಕೊಂಡು ಹಾಲು ಉತ್ಪಾದನೆ ಮಾಡಿ ಆರ್ಥಿಕವಾಗಿ ನಾವು ಬೆಳಿಬೇಕು ಅನ್ನುವಂಥ ಆಲೋಚನೆ ಎಲ್ರಿಗೂ ಇದ್ದೇ ಇರುತ್ತೆ. ನಾವು ಶೇಕಡ ಒಂದು 30% ಜನ ಏನು ಮಾಡ್ತೀವಿ, ಮಾರ್ಕೆಟಿಗೆ ಹೋಗಿ, ಮಾರುಕಟ್ಟೆ ಹಸುಗಳು ಮಾರ್ಕೆಟಿಗೆ ಹೋಗಿ ಹಸು ಖರೀದಿಯನ್ನು ಮಾಡ್ಕೊಂಡ್ಬರ್ತೀವಿ. ನಮಗೆ ಹಸುಗಳ ಬಗ್ಗೆ ಅಷ್ಟು ನಾಲೆಡ್ಜ್ ಇರೋದಿಲ್ಲ, ಹೋಗ್ತೀವಿ, ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ತಿಳ್ಕೊಂಡು ಅವ್ರು ಹೇಳಿದ್ದೇ ನಿಜ, ಇದು ಎರಡನೇ ಸೂಲು ಅಂದರೆ ಎರಡನೇ ಸೂಲೆ, ನಾಲ್ಕನೇ ಸೂಲು ಅಂದರೆ ನಾಲ್ಕನೇ ಸೂಲೆ, ಎರಡನೇ ಹಲ್ಲಲ್ಲಿ ಅಂದರೆ ಎರಡನೇ ಹಲ್ಲೆ, ಕಡೆ ಹಲ್ಲು ಅಂದರೆ ಕಡೆ ಹಲ್ಲೆ, ಹೀಗೆ ನಾವು ಹಲ್ಲು ನೋಡೋರು ಇದ್ದರೆ ಖಂಡಿತ ನೋಡಿಕೊಂಡು ತರ್ತೀವಿ. ಬಟ್ ಕೆಲವರಿಗೆ ಅದು ಗ್ರಿಪ್ ಇರೋದಿಲ್ಲ. ಆಮೇಲೆ ನಿಪ್ಪಲ್ಸ್ಗಳನ್ನ ಸರಿಯಾಗಿ ನೋಡೋದಿಲ್ಲ, ತೆನೆ ಹೇಗೆ ಹಾಲು ಬಿಟ್ಟಿದೆ ಕೆಚ್ಚಲು ಅದನ್ನು ಕೂಡ ಅಬ್ಸರ್ವ್ ಮಾಡಿರೋದಿಲ್ಲ, ಅದನ್ನು ತೊಗೊಂಡು ಬರ್ತೀವಿ. ಅಲ್ಲಿ ಸ್ಥಳದಲ್ಲಿ ಹಾಲು ಕರೆದು ನಾವು ನೋಡೋದಿಲ್ಲ, ಪ್ರಾಕ್ಟೀಸ್ ಯಾರು ಕೊಡೋದಿಲ್ಲ ಹಾಲು ಕರೀಲಿಕ್ಕೆ. ನೀವು ಮನೆಗೆ ಬಂದೇ ಹಾಲು ಕರ್ಕೋಬೇಕು, ಸಂತೆಲಿ ಬರುವಂಥ ಸಮಸ್ಯೆಗಳು ಇವೆಲ್ಲ. ಜೊತೆಗೆ ನಮಗೆ ಅಲ್ಲಿ ಹಸು ಕೊಟ್ಟಿರ್ತಾರೆ, ಆದರೆ ಕೆಲವರು ಕರು ಇಲ್ಲ, ಇದು ಹಸು ಈದಾಗ ಸಂದರ್ಭದಲ್ಲಿ ಕರು ಸತ್ತೋಯ್ತು ಅಂತ ಹೇಳ್ತಾರೆ. ಆದರೆ ಹೆಣ್ಗರು ಇದ್ದಾಗ ಕೆಲವ್ರು ಏನು ಮಾಡ್ತಾರೆ, ಆ ಹೆಣ್ಗರು ಇಟ್ಕೊಂಡು ಮಾರ್ಕೆಟಿಗೆ ಬರೀ ಹಸು ಮಾತ್ರ ಸೇಲ್ ಮಾಡ್ತಾರೆ. ಇದೆಲ್ಲ ಕಡೆ ಕೇಳಿ ಬರ್ತಿರ್ತಕ್ಕಂತಹ ವಿಚಾರಗಳು ನಾವು ನೋಡಿದ್ದೀವಿ, ಕಣ್ಣಾರೆ ಕಂಡಿದ್ದೀವಿ. ನಾನು ಮಾರ್ಕೆಟಲ್ಲಿ ನೋಡಿದಾಗ, ಪರಿಶೀಲಿಸಿದಾಗ ನನಗೂ ಅನುಭವ ಆಗಿದೆ. ಹಾಗಾದರೆ ಆ ಕರು ಇಲ್ಲದೆ ನೀವು ಸತ್ತೋಯ್ತು ಕರು ಸರ್, ಜಸ್ಟ್ ನೀವು ಇದನ್ನೇ ಹಸುನೇ ಒಯ್ಯಿರಿ ಅಂತೇಳ್ಬಿಟ್ಟು ನಿಮ್ಗೆ ಕೊಡ್ತಾರೆ. 5 ಲೀಟ್ರ್ ಹಾಲು ಕೊಡುತ್ತೆ, 6 ಲೀಟ್ರ್ ಕೊಡುತ್ತೆ, 10 ಲೀಟ್ರ್ ಕೊಡುತ್ತೆ ಅಂತೇಳಿ. ಆಯಿತು, ಅಲ್ಲಿ ನೀವು ಅಲ್ಲಿರುತ್ತೆ ಓನರ್ ಇರ್ತಾರೆ ಅಥವಾ ರೈತರು ಯಾರು ಇರ್ತಾರೆ, ಸಾಕಿರೋರು ಇರ್ತಾರೆ. ಕೆಲವರು ಹಾಲು ಕರ್ಕೊಳ್ತೀರಾ ಕರ್ಕೊಳ್ರಿ ಅಂತಾರೆ. 2 ದಿವಸ ಕೆಚ್ಚಲಿಗೆ ಬಿಟ್ಟಿರ್ತಾರೆ, ಅದನ್ನು ತೊಗೊಂಡು ಬರ್ತೀವಿ ನಾವು. ಮನೆಗೆ ಬಂದಾಗ ಮೊದಲನೇ ದಿನ ಪರವಾಗಿಲ್ಲ ಚೆನ್ನಾಗಿ ಕೊಡ್ತು ಹಾಲು ಅಂತ ಖುಷಿ ಆಗ್ತೀವಿ. ಎರಡನೇ ದಿನ ಅಲ್ಲೇ ಹಾಲು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಇದಕ್ಕೆ ಕಾರಣ ಇಷ್ಟೇ, ಅತಿ ಹೆಚ್ಚು ಹಾಲು ಕೊಡುತ್ತೆ ಅಂತ ಹಸು ನಾವು ತಂದಿದ್ದೀವಲ್ಲ, ಅದು ಮಿನಿಮಮ್ 3 ಲೀಟ್ರು 4 ಲೀಟ್ರು ಕೊಡೋದು. ಕೆಚ್ಚಲನ್ನು ಫುಲ್ ಫಿಲ್ ಮಾಡ್ಕೊಂಡು ತಂದಾಗ ಅದು 6 ಲೀಟ್ರು 8 ಲೀಟ್ರು ಅಂತ ಹೇಳ್ಬಿಟ್ಟು ನಮ್ಗೆ ನೋಟ್ ಮಾಡ್ತಾರೆ. ಇಲ್ಲಿ ನಾವು ಮೋಸ ಹೋಗಿ ಹಾಲನ್ನು ಕಡಿಮೆ ಹಾಲನ್ನು ಕರ್ಕೊಂಡು ಅಲ್ಲಿ ನಮಗೆ ಮೋಸ ಅನಿಸ್ಬಿಡುತ್ತೆ. ಜೊತೆಗೆ ಅದು ಹಾಲು ರೈಸ್ ಮಾಡಲಿಕ್ಕೇನು ಬೇಕಾದಷ್ಟು ಫುಡ್ ಇದ್ದಾವೆ. ಆ ಫುಡ್ ಏನೆಲ್ಲ ಕೊಡಬೇಕು ಎಂತು ಅಂತದ್ದು ನಾನು ವಿಡಿಯೋದ ಕೊನೆಗೆ ಹೇಳ್ತೀನಿ. ಒಂದು ಹಸುವನ್ನು ತಂದಾಗ ಅಲ್ಲಿ ಪೂರ್ವಪರ ವಿಚಾರಿಸೋದಿಲ್ಲ. ಈ ಹಸುಗಳ ಜೊತೆ ಎಷ್ಟು ಹಸುಗಳು ಇದ್ವು ಕೊಟ್ಟಿಗೆಯಲ್ಲಿ, 4 ಹಸುಗಳಿದ್ವಾ, 5 ಹಸುಗಳಿದ್ವಾ, ಅದಕ್ಕೆ ಕರು ಇತ್ತಾ, ಇವೆಲ್ಲ ನಾವು ಸರಿಯಾಗಿ ಪೂರ್ವಪರ ವಿಚಾರಿಸೋದಿಲ್ಲ. ಸರಿಯಾಗಿ ವಿಚಾರಿಸಿಲ್ಲ. ಆಲ್ಮೋಸ್ಟ್ ನಾನು ನೋಡಿದ್ದೀನಿ 90% ಜನ ಇದನ್ನು ವಿಚಾರಿಸೋದಿಲ್ಲ. ಅದು ಗುಂಪಿನಿಂದ ಬಂದಿರತಕ್ಕಂಥ ಒಂದು ಹಸು ಆಗಿರುತ್ತೆ. ಕುಟುಂಬದಲ್ಲಿ ಆ ಓನರ್ ಏನಿರ್ತಾನೆ, ಆ ಮಾಲೀಕ ಏನಿರ್ತಾನೆ, ಆ ಕುಟುಂಬದ ಸದಸ್ಯರು ಏನಿರ್ತಾರೆ, ಆ ಹಸುವಿಗೆ ತುಂಬ ತುಂಬ ಪ್ರೀತಿ ಕೊಟ್ಟಿರ್ತಾರೆ. ಯಾವಾಗಲೂ ಕೂಡ ತಮ್ಮ ಮನೆ ಸದಸ್ಯರನ್ನಾಗಿ ನೋಡಿರ್ತಾರೆ. ಆದರೆ ಆ ಹಸುನ ಅನಿವಾರ್ಯ ಕಾರಣದಿಂದ, ಆರ್ಥಿಕ ಸಂಕಷ್ಟ ಇರೋ ಕಾರಣನೋ ಅಥವಾ ಇನ್ಯಾರು ಕೊಟ್ಟಿಗೆಯಲ್ಲಿ ಜಾಗ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ಮಾರಾಟ ಮಾಡಿಬಿಡ್ತಾರೆ. ಮಾರಾಟ ಮಾಡಿದಾಗ ಆ ಹಸುಗೆ ಆಟೋಮೆಟಿಕ್ಲಿ ಏನಾಗುತ್ತೆ, ತನ್ನವರು ದೂರ ಆಗಿದ್ದಾರೆ ಅನ್ನೋದು ಫೀಲ್ ಕಾಡ್ತಾ ಇರುತ್ತೆ. ನಿಜವಾಗ್ಲೂ ಮಾನಸಿಕವಾಗಿ ಕೆಲ ಹಸುಗಳು ನರಳುತ್ತವೆ. ಸುಮಾರು ಜನಕ್ಕೆ ಇದು ಅನುಭವ ಆಗಿರುತ್ತೆ. ನಾನು ವೀಡಿಯೋದವ್ರು ನೋಡಿದವ್ರು ಹೇಳ್ತಿರ್ತಾರೆ, ಹೌದು ಸರ್ ನಮ್ಮ ಮನೇಲಿ ಆಗಿದೆ ಅಂತ ಖಂಡಿತ ನೀವು ಅಂತೀರ. ಯಾಕಂದರೆ ಓನರ್ ಅಷ್ಟು ಪ್ರೀತಿ ಕೊಟ್ಟಿರ್ತಾನೆ, ಆ ಮಾಲೀಕ ಆ ಮಗು ಥರ ನೋಡ್ಕೊಂಡಿರ್ತಾನೆ. ಅವನಿಗೆ ಅನಿವಾರ್ಯ ಕಾರಣದಿಂದ ಅದು ಹಸು ಮಾರಿರ್ತಾನೆ. ನಾವು ಆ ಹಸು ಚೆನ್ನಾಗಿರುತ್ತೆ, ಹಾಲು ಕೊಡೋಂಥ ಹಸುನೇ ಮನೆಗೆ ಕೊಟ್ಟಿಗೆ ತಂದಾಗ ಸುಮ್ಮನೆ ಏಕಾಂತವಾಗಿ ನಿಂತಿರುತ್ತೆ, ಮಂದವಾಗಿ ನಿಂತಿರುತ್ತೆ. ಯಾಕೆ ನಿಂತಿರುತ್ತೆ, ಇದು ಹುಲ್ಲು ಮೇವು ತಿಂತ ಇಲ್ವಲ್ಲ ಯಾಕೆ ಅಂತ ನೀವೆಲ್ಲ ಗಾಬರಿ ಆಗ್ತೀರಿ. ಹೊಸದಾಗಿ ತಂದಿರೋಂಥ ಆ ಪ್ರೀತಿ ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಟೈಮ್ ಬೇಕಾಗ್ತದೆ. ನಾವೇ ನಮ್ಮ ಕುಟುಂಬದವ್ರನ್ನ ಒಂದೇ ಸತಿ ನಾವು ದೂರ ಆಗಿಬಿಟ್ಟಾಗ ನಮ್ಗೆ ಹೆಂಗೆ ಅನಿಸುತ್ತೆ ಹೇಳಿ? ಆ ಫೀಲಿಂಗ್ ಆ ಹಸುಗಳಲ್ಲೂ ಕಾಡ್ತಾ ಇರುತ್ತೆ. ಯಾಕೆ ಅದನ್ನು ತುಂಬ ಜನ ಅರ್ಥ ಮಾಡ್ಕೊಳಲ್ಲ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಆ ಹಸುವಿಗೆ ಮೇವು ತಿನ್ನೋದಿಲ್ಲ, ನಿಂತ್ಕೊಂಡ್ಬಿಡುತ್ತೆ. ಯಾಕಂದರೆ ಪ್ರೀತಿ ಪಾತ್ರರಾದ ನೀರು ಕುಡಿಸಿದ್ರೇ, ಮೈ ಸವರಿದ್ರೇ ಅದು ಮೇವು ತಿನ್ನೋದು, ಇದು ಮಾಡೋದು ಖುಷಿಯಿಂದ. ಆದರೆ ಅದಕ್ಕೆ ಪ್ರೀತಿ ಸಿಗೋದಿಲ್ಲ ಅಂತೇಳಿದ್ರೆ ತುಂಬ ಕಷ್ಟ ಆಗ್ತದೆ. ಆ ಪ್ರೀತಿನ ನೀವು ಕೊಡಬೇಕಾಗುತ್ತೆ. ಹೊಸದಾಗಿ ಹಸು ಏನು ತೊಗೊಂಬಂದಿರ್ತೀರಿ, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಮೇವು ಹಾಕಿದಾಗ ಮೈ ಸವರಬೇಕು, ಅದ್ರ ಜೊತೆ ಮುಂದೆ ನಿಂತ್ಕೋಬೇಕು. ಅವಾಗ ಪ್ರೀತಿ ಕೊಟ್ಟಾಗ ಮಾತ್ರ ಇದು ಇವರು ಕೂಡ ನನ್ನವರೇ ಅಂತ ಫೀಲ್ ಬರುತ್ತೆ ಆ ಹಸುಗೆ. ಅಲ್ಲಿವರೆಗೂ ಹಸು ಪ್ರೀತಿ ಅದು ಏನು ಕಾಣೋದಿಲ್ಲ. ಹಾಗಾಗಿ ಆ ಪ್ರೀತಿಯಿಂದ ದೂರ ಆಗಿರ್ತಕ್ಕ ಹಸು ಹಾಲು ಸರಿಯಾಗಿ ಕೊಡೋದಿಲ್ಲ, ಮೇವು ಸರಿಯಾಗಿ ತಿನ್ನೋದಿಲ್ಲ. ಇದೊಂದು ಕಾರಣ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ಇನ್ನೊಂದು, ಆ ಹಸುಗೆ ಏನು ಮೇವು ಹಾಕಿದ್ರು ಅವರು ಮೊದಲನೇ ಮಾಲೀಕರು, ಅದನ್ನು ನೀವು ತಿಳ್ಕೊಂಬನ್ನಿ. ಅಲ್ಲಿ ಪಾಪ ಅದು ಚೆನ್ನಾಗಿ ಹಾಲು ತುಪ್ಪ ಅನ್ನತ್ರ ನಾವು ಹೆಂಗೆ ತಿಂದಿರ್ತೀವಿ ಹಂಗೆ ತಿಂದಿರುತ್ತೆ ಅಲ್ಲಿ. ನಾವು ಇಲ್ಲಿ ಬಂದುಬಿಟ್ಟು ಕಡಕ್ಲು ರೊಟ್ಟಿ ತಂಗಳನ್ನ ಕೊಟ್ಬಿಟ್ರೆ ಪಾಪ ಅದು ಸುಮ್ಮನೆ ಏನು ಮಾಡುತ್ತೆ ಅದು? ಏನು ತಿನ್ನೋದು, ಸೈಲೆಂಟಾಗಿ ನಿಂತ್ಕೊಂಡ್ಬಿಡುತ್ತೆ. ಇದೊಂದು ಕಾರಣ. ಅಲ್ಲಿ ಏನು ಮೇವು ಹಾಕಿದ್ರು ಅವರು, ಹಿಂಡಿ ಬೂಸ ಬೆಳಿಗ್ಗೆ ಎಷ್ಟು ತಿಂಡಿ ಕೊಡ್ತಾಯಿದ್ರು, ಹಾಲು ಕರಿಯೋಕ್ಕಿಂತ ಮುಂಚೆ ಕೊಡ್ತಿದ್ರಾ, ಹಾಲು ಕರೆದ ನಂತರ ಕೊಡ್ತಾಯಿದ್ರಾ, ಇದನ್ನು ನೀವು ತಿಳ್ಕೊಂಡಿದ್ದೀರಾ? ಇಲ್ಲ, ಯಾರೂ ತಿಳ್ಕೊಂಡಿದ್ದಿಲ್ಲ. ತಿಳ್ಕೊಂಡು ನಾವು ಮೇವು ಅದೇ ಮೇವನ್ನು ಆದಷ್ಟು ಕಂಟಿನ್ಯೂ ಮಾಡೋಂಥ ಪ್ರಯತ್ನ ಮಾಡಬೇಕು. ಹಸಿ ಮೇವು ಹೆಚ್ಚು ತಿಂತಿತ್ತಾ, ಒಣ ಮೇವು ಹೆಚ್ಚು ತಿಂತಾ ಇತ್ತಾ, ಯಾವ ಟೈಮಿಗೆ ತಿಂತಾ ಇತ್ತು, ಇದನ್ನು ನೀವು ತಿಳ್ಕೊಂಬನ್ನಿ. ಹಸು ನೀವು ಖರೀದಿ ಮಾಡೋರು ಇದನ್ನು ಯಾಕೆ ತಿಳ್ಕೊಳೋದಿಲ್ಲ? ಇದನ್ನು ತಿಳ್ಕೊಂಡು ಬಂದು ಅದನ್ನೇ ನೀವು ಫಾಲೋ ಮಾಡಿ, ಖಂಡಿತ ಆ ಹಸು ನಿಮಗೆ ಕೈ ಹಿಡಿಯುತ್ತೆ. ಇನ್ನೊಂದು, ಆ ಗುಂಪಲ್ಲಿ ಹಸು ಇತ್ತಾ, ಎಷ್ಟು ಹಸುಗಳ ಜೊತೆ ಇತ್ತು? ನೀವು ನಿಮ್ಮ ಹೊಸದಾಗಿ ತಂದಿರುವಾಗ ಒಂದೇ ಒಂದು ಕೊಟ್ಟಿಗೆಯಲ್ಲಿ ಕಟ್ಕೊತೀರಿ, ಮೇವು ಹಾಕ್ತೀರಿ, ಹೋಗ್ಬಿಡ್ತೀರಿ. ಅದು ಏಕಾಂತವಾಗಿ ನಿಂತ್ಕೊಂಡ್ಬಿಡುತ್ತೆ. ರಾತ್ರಿ ಇದೇನಪ್ಪ ಯಾರೂ ಇಲ್ಲ ನನ್ನ ಜೊತೆ, ಅಷ್ಟೊಂದು ಹಸುಗಳಿದ್ದು ನಾನು ಒಬ್ಬನೇ ಆಗ್ಬಿಟ್ನಲ್ಲ ಇಲ್ಲಿ ಅಂತೇಳಿ. ಕೆಲವು ಎಷ್ಟೋ ಜನ ಆ ಕೊಟ್ಟಿಗೆಗೆ ಲೈಟ್ ಹಾಕೋದಿಲ್ಲ. ಹೊಸದಾಗಿ ಹಸು ತಂದಾಗ ಸ್ವಲ್ಪ ಲೈಟ್ ಹಾಕಿ ಬೆಳಕಲ್ಲಿರಲಿ.
ಕನಿಷ್ಠ ಒಂದು ರಾತ್ರಿ 11 12 ಗಂಟೆ ತನಕ ಲೈಟ್ ಉರಿಸಿ, ಅದು ರೆಸ್ಟ್ ತೊಗೊಳ್ಳೋ ತನಕ. ಆಮೇಲೆ ಮತ್ತೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ಸ್ವಲ್ಪ ಬೆಳಕು ತರುವಂಥ ಲೈಟ್ ಹಾಕಿ, ಮೀಡಿಯಮ್ ಬೆಳಕು. ಅವಾಗ ಏನಾಗುತ್ತೆ, ಅದು ಭಯ ಇರೋದಿಲ್ಲ, ಆತಂಕ ಇರೋದಿಲ್ಲ. ಆವಾಗ ಅದು ಹಸುಗೆ ಹೋಗ್ತಾ ಹೋಗ್ತಾ ಸೆಟ್ ಆಗ್ತಾ ಹೋಗುತ್ತೆ ನಿಮ್ಮ ಕೊಟ್ಟಿಗೆಗೆ. ಯಾಕಂದರೆ ಗುಂಪಲ್ಲಿ ತಂದು ಬಂದಿರತಕ್ಕಂಥ ಹಸು ಒಂದೇ ಇರಬೇಕು ಅಂದಾಗ ಭಯ ಆಗುತ್ತೆ ನಿಮಗೂ. ನೋಡಿರಿ, ಎಷ್ಟೋ ಜನ ಇದ್ದಾಗ ಒಂದೇ ರೂಮಲ್ಲಿ ಕೂಡಾಕಿ ಹೆಂಗಿರುತ್ತೆ ನಿಮ್ಗೆ ಅನುಭವ. ಹಾಗಾಗಿ ಹೊಸದಾಗಿ ತಂದಿರುವಂಥ ಹಸುಗಳ ಜೊತೆ ಇತ್ತ, ಏಕಾಂಗಿ ಇತ್ತ, ಇವೆಲ್ಲ ತಿಳ್ಕೊಂಡು ಬನ್ನಿ ನೀವು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಜೊತೆಗೆ ನೀವು ಹಸು ತರುವ ಸಂದರ್ಭದಲ್ಲಿ ನಿಂತ್ಕೊಂಡು ಬಂದಿರುತ್ತೆ, ಎಷ್ಟೋ ಕಿಲೋಮೀಟ್ರ್ ದೂರದಿಂದ ಹಸು ಬಂದಿರುತ್ತೆ, ಅದು ಮೈಕೈ ನೋವಿರುತ್ತೆ, ಅದಕ್ಕೆ ಜ್ವರ ಬಂದಿರುತ್ತೆ, ಕೆಚ್ಚಲು ಜ್ವರ ಇರುತ್ತೆ. ಇದನ್ನು ಯಾರು ಅಬ್ಸರ್ವ್ ಮಾಡ್ತೀರಿ? ಯಾರು ಅಬ್ಸರ್ವ್ ಮಾಡೋದಿಲ್ಲ. ಜ್ವರ ಇದೆಯಾ, ಟೆಂಪ್ರೇಚರ್ ಚೆಕ್ ಮಾಡೋದು ನಿಮ್ಮ ಹತ್ರ ಇದೆಯೋ ಗೊತ್ತಿಲ್ಲ, ಇಟ್ಕೋಬೇಕು. ಹಸು ಸಾಕಿದವರು ಜ್ವರ ಚೆಕ್ ಮಾಡುವಂಥದ್ದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ನಿಯರೆಸ್ಟ್ ಅಂತ ಡಾಕ್ಟ್ರನ್ನೋ ಅಥವಾ ಕಾಂಪೌಂಡ್ರ್ ಯಾರಿದ್ರೆ ಅವ್ರು ಕರ್ಕೊಂಡು ಬಂದು ಅದನ್ನು ಚೆಕ್ ಮಾಡಿಸಿ. ಜ್ವರ ಇದ್ದರೆ ಹಸು ತಿನ್ನೋದಿಲ್ಲ, ಹೊಸ್ದಾಗಿ ಬಂದಿರೋಂಥ ಜ್ವರಕ್ಕೆ ಹಸುಗಳಿಗೆ ಜ್ವರ ಇದ್ದರೂ ಕೂಡ ಅದು ಮೇವು ತಿನ್ನೋದಿಲ್ಲ, ಹಾಲು ಕೊಡೋದಿಲ್ಲ. ಹಾಗಾಗಿ ಅದಕ್ಕೆ ಜ್ವರದ ಮಾತ್ರೆ ಸುಮಾರು ಜನ ನೀವು ನೀವೇ ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀರಿ. ಡಾಕ್ಟ್ರ್ ಅಡ್ವೈಸ್ ತೊಗೊಂಡು ಗುಳಿಗೆ ಎಷ್ಟು ಕೊಡಬೇಕು, ಟ್ಯಾಬ್ಲೆಟ್ಸು ಅಥವಾ ಔಷಧಿ ಏನು ಕೊಡಬೇಕು ಅದನ್ನು ತಿಳ್ಕೊಂಡು ನೀವು ಕೊಡಿ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟೋ ಜನ ಇನ್ನೊಂದು ಬಹುಮುಖ್ಯವಾಗಿರುತ್ತೆ ಏನು ಗೊತ್ತಾ, ಅದಕ್ಕೆ ಕರು ಇರುತ್ತೆ, ಆ ಹೆಣ್ಣುಗರು ಇಟ್ಕೊಂಡು ಬರೀ ಹಸುನ ಮಾರಾಟ ಮಾಡ್ತಾರೆ. ಅದು ಕರು ಮತ್ತು ತಾಯಿನ ದೂರ ಮಾಡಿದಾಗ ಎಷ್ಟು ನೋವಾಗ್ತದೆ ಗೊತ್ತಾ ನಮಗೆ. ತಂದೆ ತಾಯಿಗೆ ನನ್ನ ಮಗಳನ್ನ ದೂರ ಮಾಡಿದಾಗ ಎಷ್ಟು ಫೀಲ್ ಆಗ್ತದೆ, ಹರ್ಟ್ ಆಗುತ್ತೆ ಅಂತ. ಹಸುಗಳಿಗೂ ಕೂಡ ಭಾವನಾತ್ಮಕ ಸಂಬಂಧ ಇರುತ್ತೆ. ಆ ಹಸುಗೆ ಕನಿಷ್ಠ ಎಷ್ಟೋ ಜನ ಕರುನ ದೂರ ಮಾಡಿದಾಗ ಹೇಳ್ತಾರೆ ಸಂತೆಯಲ್ಲಿ ಕರು ಸತ್ತೋಯ್ತು ಅಂತ ಹೇಳ್ಬಿಟ್ಟು ಆ ಕರುನ ಮತ್ತೆ ಬೇರೆಯವನಿಗೆ ಮಾರಾಟ ಮಾಡಿರ್ತಾರೆ. ಈ ಬರೀ ಹಸು ನಾವು ತಂದಿರ್ತೀವಿ, ಅದು ಕರು ಇಲ್ಲದೆ ಅದು ಹೆಂಗ್ರಿ ಇರುತ್ತೆ, ಕಣ್ಣೀರು ಹಾಕ್ತಿರ್ತವೆ ಹಸುಗಳು. ನಿಜವಾಗ್ಲೂ ಎಲ್ಲರೂ ಹೇಳ್ತಾರೆ ಹೀಟಿಗೆ ಕಣ್ಣು ಹಾಕ್ತಿದೆ ಅಂತ, ಹೀಟಿಗೂ ಕಣ್ಣೀರು ಬರುತ್ತೆ ನಿಜ. ಅದು ಭಾವನಾತ್ಮಕವೂ ಕೂಡ ಪ್ರಾಣಿಗಳು ಕಣ್ಣೀರು ಹಾಕ್ತವೆ. ತನ್ನ ಮಗುನ ಡಿವೈಡ್ ಮಾಡಿದರೆ, ಅವಾಯ್ಡ್ ಮಾಡಿದರೆ, ದೂರ ಇಟ್ಬಿಟ್ರೆ ಎಷ್ಟು ನೋವು ತಿನ್ನುತ್ತೆ ಗೊತ್ತಾ? ಹಾಗಾಗಿ ಏನು ಮಾಡುತ್ತೆ, ಅದು ಮೇವು ತಿನ್ನೋದಿಲ್ಲ, ನಿಮ್ಗೆ ಹಾಲು ಬಿಟ್ಕೊಡೋದಿಲ್ಲ. ಯಾವತ್ತು ಒದಿಯದ ಹಸು ನಿಮ್ಗೆ ಒದಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಹೊಸದಾಗಿ ತಂದವ್ರಿಗೆ. ಅಯ್ಯ ಇದು ಒದಿಯಲ್ಲ, ಸೈಲೆಂಟ್ ಇತ್ತು ಅಂತ ಕೊಟ್ಟಿದ್ದ, ನಾನು ಅಲ್ಲಿ ಹಾಲು ಚಕ್ದಾಗ ಸೈಲೆಂಟ್ ಇತ್ತು, ಇಲ್ಲಿ ಬಂದ ಒದಿತೈತಲ್ಲಪ್ಪ ಅಂತ ತನ್ನ ಕರು ತಂದು ಕೊಡ್ರಿ ಅಂತ ಇಂಡೈರೆಕ್ಟ್ಲಿ ಕೇಳ್ತಿರುತ್ತೆ ಅದು. ಇದನ್ನು ಯಾರು ನಾವು ಭಾವನಾತ್ಮಕ ಅರ್ಥ ಮಾಡ್ಕೊಳೋದಿಲ್ಲ. ಹಾಗಾಗಿ ನಿಮ್ಮ ಮನೆಗೆ ಬಂದಂಥ ಕರುಗೆ ಮೂಲ ಕಾರಣ ಇದು ಕೂಡ ಆಗಿರುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಕರು ಇದೆಯಾ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ನೀವು ಹಸುನ ತರೋದು ತುಂಬ ಸೂಕ್ತ. ದಯವಿಟ್ಟು ಇದನ್ನು ನೀವು ಮಾರಾಟ ಮಾಡೋರು ದಳ್ಳಾಳಿಗಳಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ರೈತರಾಗಿರ್ಬೋದು, ನೀವು ಕರು ಜೊತೆ ಇದ್ದರೆ ದಯವಿಟ್ಟು ಕರು ಜೊತೆನೇ ಹಸುನ ಕಳಿಸ್ಕೊಡಿ, ಅವ್ರು ಸಾಕ್ಕೊಳ್ತಾರೆ. ನಿಮ್ಮ ಆಸೆಗೆ ಕರುನೂ ಆಗಲಿ ಅಥವಾ ತಾಯಿನೂ ದೂರ ಮಾಡುವಂಥ ಪ್ರಯತ್ನ ಮಾಡಬೇಡಿ. ಸ್ನೇಹಿತರೆ, ಇನ್ನೊಂದು ಪ್ರಮುಖ ಅಂಶ ಏನಪ್ಪ ಅಂತ ಹೇಳಿದ್ರೆ, ನಾವು HF ಹಸುಗಳನ್ನು ಖರೀದಿ ಮಾಡೋ ಸಂದರ್ಭದಲ್ಲಿ ನಾವು ಮನೆಗೆ ತಂದಾಗ ಹಸು ನಡೆಯೋದಿಲ್ಲ, ಹಾಲು ಕೊಡೋದಿಲ್ಲ, ಇದು ಕಾರಣ ಹೆಚ್ಚಾಗಿ ಕೇಳಿಬರ್ತಾ ಇರುವಂಥದ್ದು. ನನ್ನ ಸ್ನೇಹಿತರು ಕೂಡ ಹಸುಗಳನ್ನು ಖರೀದಿ ಮಾಡ್ಕೊಂಡು ಬಂದಾಗ HF top HF quality ಹಸುಗಳನ್ನು ಖರೀದಿ ಮಾಡ್ಕೊಂಡು ಬಂದಾಗ ಅವ್ರಿಗೆ ಫೇಲ್ಯೂರ್ ಆಗಿದೆ. ಯಾಕಂದರೆ ಅದು 8 ಲೀಟ್ರು 10 ಲೀಟ್ರು ಒಂದು ಹೊತ್ತಿಗೆ ಹಾಲು ಕೊಡ್ತಾ ಇತ್ತು. ಇದು ಕಾಲ್ನಡಿಗೆಯಿಂದ ನಡೆದಿರ್ತಕ್ಕಂಥದ್ದು, ಮೇಸಾಣಿಕೆಯಲ್ಲಿ ಇರುವಂಥದ್ದು, ಇದು ರೈತರ ಕೊಟ್ಟಿಗೆ ಅಂತ ಸುಮಾರು ಜನ ಹೇಳಿರ್ತಾರೆ. ಆದರೆ ನಾವು ಮನೆಗೆ ತಂದ ಸಂದರ್ಭದಲ್ಲಿ ಆ ಹಸುನ ನಾವು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರ ಸ್ವಲ್ಪ ಒಯ್ದಾಗ, ರೈಸಿಗೆ ಹೋದಾಗ ಅಷ್ಟು ದೂರ ನಡೆಯೋದಿಲ್ಲ ಹಸು, ಅಲ್ಲೇ ಕುಸಿದು ಬಿದ್ದುಬೀಳುತ್ತೆ. ಇದಕ್ಕೆ ಕಾರಣ ಏನು ಅಂತಪ್ಪ ಹೇಳಿದರೆ, ಪ್ರಮುಖವಾಗಿ ಕ್ವಾಲಿಟಿ ಟಾಪ್ HF ಹಸುಗಳನ್ನ ಅಥವಾ ಜರ್ಸಿ ಹಸುಗಳನ್ನ ತಂದಾಗ ಕೆಲವು ಹಸುಗಳು ಮ್ಯಾಟ್ ಮೇಲೆ ಇರುತ್ತೆ.
ಕೇವಲ ಕೊಟ್ಟಿಗೆಯಲ್ಲೇ ಇರುತ್ತೆ. ಈ ವಿಚಾರ ನಮಗೆ ಗೊತ್ತಿರೋದಿಲ್ಲ. ಕೆಲವರು ಹೇಳಿದ್ದನ್ನೇ ನಾವು ನಂಬ್ಕೊಂಡು ಬಂದು ಏನು ಮಾಡ್ತೀವಿ, ಆ ಹಸುಗಳನ್ನು ಮ್ಯಾಟ್ ಮೇಲೆ ಇರತಕ್ಕಂಥ ಹಸುಗಳನ್ನೇ ನಾವು ನೆಲಕ್ಕೆ ಬಿಡ್ತೀವಿ. ಅದಕ್ಕೆ ಕಾಲನ್ನು ಚುಚ್ಚಿದಾಗ ಅನ್ಬೋದು, ನಾವು ಚಪ್ಪಲಿ ಹಾಕೊಂಡು ನಡೆಯೋರಿಗೆ ಒಂದೇ ಸತಿ ಕಾಲಲ್ಲಿ ಹೋದರೆ ಕಾಡಲ್ಲಿ ಕಾಡು ಮುಳ್ಳು ಚುಚ್ಚಿದಂಗೆ ಆಗುತ್ತೆ ಹಸುಗಳಿಗೆ. ಹಾಗಾಗಿ ಏನು ಮಾಡುತ್ತೆ, ಅವು ಪಾಪ ನಡೆಯೋದಿಲ್ಲ, ಅಲ್ಲೇ ಕುಸಿದು ಬೀಳುತ್ತೆ, ಕುತ್ಕೊಂಡ್ಬಿಡುತ್ತೆ. ಕುತ್ಕೊಂಡ್ರೆ ಎದ್ದೇಳಕ್ಕಾಗೋದಿಲ್ಲ, ಮ್ಯಾಟ್ ಗ್ರಿಪ್ ಇರೋದಿಲ್ಲ, ನೆಲದಲ್ಲಿ ಅದಕ್ಕೆ ನಿಲ್ಲೋಕ್ಕೆ ಶಕ್ತಿ ಇರೋದಿಲ್ಲ. ಈ ಕಾರಣದಿಂದನೂ ಹಸು ಖರೀದಿಯಲ್ಲಿ ಫೇಲ್ಯೂರ್ ಆಗ್ತಾ ಇದ್ದೀವಿ. ನಾವು ಹಸು ಖರೀದಿ ಮಾಡುವಾಗ ಯಾವುದೇ HF ಇರಲಿ, ಅದಕ್ಕೆ ಖಂಡಿತ ಟಾಪ್ ಕ್ವಾಲಿಟಿ HF ತುಂಬ ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ ಅದಕ್ಕೆ ಮ್ಯಾಟ್ ಹಾಕೋದು ತುಂಬ ಅನಿವಾರ್ಯ. ಮ್ಯಾಟ್ ಹಾಕಲೇಬೇಕು. ಕೊಟ್ಟಿಗೆಯಲ್ಲಿ ಅದನ್ನು ನೋಡಬೇಕು. ಅವ್ರು ಯಾರೇ ಹೇಳಿರಲಿ ಅದನ್ನು ನಾವು ನಡೆಸ್ಬೋದು, 5 ಕಿಲೋಮೀಟ್ರ್ ನಡೆಸ್ಬೋದು, 3 ಕಿಲೋಮೀಟ್ರ್ ನಡೆಸಿ ಮೇಸಾಣಿಕೆ ಮಾಡ್ಬೋದು ಅಂತ ಹೇಳ್ತಾರೆ. ಆದರೂ ಕೂಡ ನಾವು ಮನೆಗೆ ಹೋದ ಸಂದರ್ಭದಲ್ಲಿ ಆ ಹಸುಗಳನ್ನ ಅಬ್ಸರ್ವ್ ಮಾಡಬೇಕು. 2,500-3,000 ರೂಪಾಯಿ ಮ್ಯಾಟ್ ಸಿಕ್ತಪ್ಪ ಅಂತ ಹೇಳಿದ್ರೆ ಖಂಡಿತ ಆ ಮ್ಯಾಟ್ ತೊಗೊಂಬನ್ನಿ, ಆ ಹಸುಗೆ ಹಾಕುವಂಥ ಪ್ರಯತ್ನ ಮಾಡಿ. ಖಂಡಿತ ಆ ಹಸುವಿನ ಗೆಟನ್ ಆಗ್ತದೆ. ಮತ್ತು ಆ ಹಸುಗೆ ಅತಿ ಹೆಚ್ಚು ಫೀಡ್ ವಿಚಾರ ನಾನು ಹೇಳಿದ್ನಲ್ಲ, ಯಾವ ಫೀಡು ಏನು ಎನ್ನುವಂಥದ್ದನ್ನು ತಿಳ್ಕೊಂಡು ಕೊಡಿ. ಕೆಲವು ಹಸುಗಳು ಚೆನ್ನಾಗಿ ತಿಂದಿದ್ರು ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅದನ್ನ ಮೇವು ಹಿಂಡಿ ತಿನ್ನೋದಿಲ್ಲ. ಅದಕ್ಕೆ ತಿನ್ನಲಿಲ್ಲ ಅಂದರೆ ಬೇರೆ ಏನು ತಿನ್ನುತ್ತೆ, ಒಂದಿನ ಎರಡು ದಿನ ಅಬ್ಸರ್ವ್ ಮಾಡಿ. ಹೊಸದಾಗಿ ಸ್ಥಳ ಬದಲಾವಣೆ ಆದರೆ ಯಾವುದೇ ಹಸುಗಳಾಗಿರಲಿ ಸರಿಯಾಗಿ ಮೇವು ತಿನ್ನೋಲ್ಲ, ಇದು ಒಂದು ಕಾರಣವಾಗಿರುತ್ತೆ. ಇದನ್ನು ಅಬ್ಸರ್ವ್ ಮಾಡಿ. ಹಾಗಾಗಿ ಗಾಬರಿ ಆಗೋ ಅವಶ್ಯಕತೆ ಇರೋದಿಲ್ಲ. ಒಂದಿನ ಎರಡು ದಿನ ನೋಡಿ, ಮೂರನೇ ದಿನ ಕೂಡ ಅದು ಮೇವು ತಿಂತಾ ಇಲ್ಲ ಅಂತ ಹೇಳಿದರೆ ಯಾರು ಕೊಟ್ಟಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ವೈದ್ಯರನ್ನು ಕರೆ ಕಳಿಸಿ ಪರೀಕ್ಷಿಸಿ. ಹಾಗಾಗಿ ಇಂಥ HF ಹಸುಗಳನ್ನ ತಂದಾಗ ಜಾಸ್ತಿ ಜನ ಕೈ ಸುಟ್ಕೊಳ್ತಿರೋದು ಇದೇ ಕಾರಣಕ್ಕೆ. ಹಾಗಾಗಿ ಏನು ಮಾಡ್ತೀನಿ ನಾನು, ತುಂಬ ಜನ ಸಲಹೆ ಕೊಡುವಂಥದ್ದು, ಸ್ಟಾರ್ಟಿಂಗ್ ಸಾಕುವವರಿಗೆ ನೀವು ಜರ್ಸಿ ಆಗಿರ್ಬೋದು, ಕ್ರಾಸ್ ಬೀಡ್ಗಳನ್ನು HF ಆಗಿರ್ಬೋದು, ಕ್ರಾಸ್ ಬೀಡ್ಗಳನ್ನು ತಂದೆ ನೀವು ಸಾಕಿ. ಪ್ಯೂರ್ HF ತಂದರೆ ನಿಮ್ಮಲ್ಲಿ ಸೊರಗ್ ಬಿಡುತ್ತೆ ಬೇಗ. ಇವೆಲ್ಲ ಕ್ರಾಸ್ ಬೀಡ್ಗಳನ್ನು ತೊಗೊಂಡು ಬಂದರೆ ನಿಮ್ಗೊಂದು ಗ್ರಿಪ್ ಸಿಗುತ್ತೆ ಹಸು ಸಾಕಾಣಿಕೆಯಲ್ಲಿ. ಹಾಗಾಗಿ ಈ ಥರ ಹಸುಗಳನ್ನು ಫಸ್ಟು ನೀವು ನೇರವಾಗಿ ಸಾಕೋದಕ್ಕಿಂತ ಕ್ರಾಸ್ ಬೀಡ್ಗಳನ್ನು ಸಾಕಿ ಅನ್ನುವಂಥದ್ದು ನನ್ನ ಸಲಹೆ ಅಂತ. ಹೊಸಬ್ರು ಸಾಕಾಣಿಕೆ ಮಾಡುವಾಗ ಟಾಪ್ ಕ್ವಾಲಿಟಿ HF ಇಟ್ಕೊಂಡಿದ್ದೀರ ಅಂದರೆ ಆದಷ್ಟು ಮ್ಯಾಟ್ ತರಿಸಿ, ಇಲ್ಲ ಅಂದರೆ ಕೊಟ್ಟಿಗೆಯಲ್ಲಿ ರಫ್ ಇತ್ತಪ್ಪ ಅಂತ ಹೇಳಿದರೆ, ನಾನು ಹೇಳ್ತೇನೆ ರಫ್ ಆಗಿ ನೀವು ಕೊಟ್ಟಿಗೆ ನೆಲ ಹಸು ಮಾಡಿಸಿದ್ರೆ ಅದು ಜಾಸ್ತಿ ಅದಕ್ಕೆ ಮೈ ಚುಚ್ಚುತ್ತೆ, ಆಮೇಲೆ ಆ ಕೆಚ್ಚಲು ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ, ನಿಪ್ಪಲ್ಸ್ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ತುಂಬ ಸ್ಮೂತ್ ಇರುತ್ತೆ, HF ಏನೇ ಸ್ಮೂತ್ ಮೊದಲೇ. ಅವಾಗ ಏನಾಗುತ್ತೆ, ನಿಮಗೆ ತುಂಬ ತುಂಬ ತುಂಬಾ ಲಾಸ್ ಆಗ್ತದೆ. ಈ ವಿಚಾರ ನೀವು ನೆನ್ಪಿಟ್ಕೋಬೇಕು. ಜೊತೆಗೆ ಯಾವುದೇ HF ಹಸುಗಳನ್ನು ಅತಿ ದೂರ ಹೋಗಿ ನೀವು ಮೇಸಾಣಿಕೆ ಮಾಡ್ಕೊಂಡು ಹೋಗಬೇಡ್ರಿ. ಕ್ರಾಸ್ ಬೀಡ್ಗಳು ನಡೀತವೆ, ಆದರೆ ಪ್ಯೂರ್ HF ಜಾಸ್ತಿ ದೂರ ನಡೆಯೋಲ್ಲ. 1 ಕಿಲೋಮೀಟರ್ ಸುತ್ತಳತೆಯಲ್ಲಿ ನಡೆದ್ರೆ ದೊಡ್ಡ ಮಾತು. ಇದನ್ನು ನೀವು ನೆನ್ಪಿಟ್ಕೋಬೇಕು. ಯಾವುದೇ ಹಸುಗಳನ್ನಾಗಲಿ ಕ್ವಾಲಿಟಿಯಲ್ಲಿ ಪ್ಯೂರಿಟಿ ಇದ್ದಾಗ ಅದನ್ನು ಆದಷ್ಟು ನೀವು ಜಾಸ್ತಿ ದೂರ ನಡೆಸೋ ಪ್ರಯತ್ನ ಮಾಡಬೇಡಿ, ಹಾಲನ್ನು ಬಿಟ್ಕೊಳ್ಳೋದಿಲ್ಲ. ಸ್ನೇಹಿತರೆ, ಇನ್ನೊಂದು ಪ್ರಮುಖ ಕಾರಣ ಏನಪ್ಪ ಅಂತ ಹೇಳಿದ್ರೆ, 6 ಲೀಟ್ರು 8 ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದಂತಹ ಮಾಲೀಕರು ಅಥವಾ ಅವನೇನಿದೆ ದಳ್ಳಾಳಿ ಅವನೇನು ಹೇಳ್ತಾನೆ ಆ ಮಾತು ನಂಬ್ಕೊಂಡು ಬಂದಿರ್ತೀವಿ. ಆದರೆ ಅದು ಕರು ಹಾಕದ ಸಂದರ್ಭದಲ್ಲಿ ಬರೀ 1 ಲೀಟ್ರು 1.5 ಲೀಟ್ರು ಹಾಲು ಕೊಡ್ತಾ ಇರುತ್ತೆ. ಇದೆಲ್ರಿಗೂ ಅನುಭವ ಆಗಿರುತ್ತೆ. ಆದರೆ ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಕ್ಯಾಲ್ಶಿಯಂ ಕೊರತೆ ಆಗಿರ್ಬೋದು, ಒಂದು ಮಿನರಲ್ಸ್ ಏನಿದೆ ನಾವು ಅದು ಹಾಕ್ದೇ ಇರ್ಬೋದು, ಸಫಿಷಿಯೆಂಟ್ ಫುಡ್ ಹಾಕ್ದೇ ಇರ್ಬೋದು, ಇವೆಲ್ಲ ಕಾರಣ ಇರುತ್ತೆ. ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಹಸು ಎಷ್ಟನೇ ಸೂಲ್ದಿರ್ಬೋದು, ಅದು ಎರಡನೇ ಸೂಲು ಮೂರನೇ ಸೂಲು ಅತಿ ಹೆಚ್ಚು ಹಾಲು ಕೊಟ್ಟಿರುತ್ತೆ. ಆಮೇಲೆ ಬರ್ತಾ ಬರ್ತಾ ಏನಾಗುತ್ತೆ, ಸೂಲು ಹೆಚ್ಚಾದಂತೆ ಹಾಲು ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಇನ್ನು ಕೆಲವರು ಅದಕ್ಕೆ ಏನಾಗುತ್ತೆ, ಕ್ಯಾಲ್ಶಿಯಂ ಕಡಿಮೆ ಆಗ್ತದೆ ಹಸುವಿನಲ್ಲಿ, ವಿಟಮಿನ್ಸು ಸಿಗೋದಿಲ್ಲ, ಆಮೇಲೆ ಸಫಿಷಿಯೆಂಟ್ ಆಹಾರನ ಅದನ್ನು ಸೇವಿಸುವಂಥ ಶಕ್ತಿ ಇರೋದಿಲ್ಲ ಅಥವಾ ಆ ಸಫಿಷಿಯೆಂಟ್ ಆಹಾರ ಸಿಕ್ಕಿರೋದಿಲ್ಲ. ಈ ಕಾರಣದಿಂದನೂ ಕೂಡ ಅವೇನಾಗುತ್ತೆ, ಹಾಲು ಕಡಿಮೆ ಕೊಡುತ್ತಿರ್ಬೋದು. ಆಮೇಲೆ ಇನ್ನೊಂದು ಏನು ಹೇಳಿದ್ರೆ, ಗಬ್ಬ ಧರಿಸಿದ ನಂತರ ಅವ್ರೇನು ಮಾಡ್ತಾರೆ, ಕರು ಈಯೋ ತನಕನೂ ಹಾಲು ಕರೆದಿರ್ತಾರೆ. ಕನಿಷ್ಠ ಒಂದು 3 ತಿಂಗಳಾದರೂ ಬಿಡ್ಬೇಕ್ರಿ. ಗಬ್ಬ ಧರಿಸಿದೆ ಅಂತ ಹೇಳಿದ್ರೆ ಹೇಗೆ ಅದಕ್ಕೆ ಅದು ಕರು ಹಾಕಲಿಕ್ಕೆ ಒಂದು 3 ತಿಂಗಳು ಟೈಮ್ ಇದೆ ಅಂದ್ರೆ ಅಲ್ಲಿವರೆಗೆ ಹಾಲು ಕರೀಲಿಕ್ಕೆ ಬಿಟ್ಬಿಡಬೇಕು. ಅದು ಹಾಲು ಕೊಡ್ತಾ ಇದೆ ಅಂತ ಹೇಳಿದ್ರೆ ಕೆಚ್ಚಲು ಬಾವು ಬರುತ್ತೆ ಅಂತ ಹೇಳಿದ್ರೆ ಹಿಂಡಿ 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 ಏನು ಮಾಡಿಬಿಡುತ್ತೆ, ಅದಕ್ಕೆ ನಿಪ್ಪಲ್ಸು ಅಥವಾ ನರಗಳನ್ನೆಲ್ಲ ಡ್ಯಾಮೇಜ್ ಮಾಡಿಬಿಡ್ತಾರೆ. ಆ ಕಾರಣದಿಂದನೂ ಕೂಡ ಅದು ಹಾಲು ಬಿಟ್ಕೊಳ್ಳೋ ತುಂಬ ತುಂಬಾ ಕಡಿಮೆ ಆಗ್ಬಿಡುತ್ತೆ ಆಟೋಮೆಟಿಕ್ಲಿ. ಹಾಗಾಗಿ ಈ ಥರ ನೀವು ಈ ಥರ ಹಸು ತಂದಾಗ ಇವೆಲ್ಲ ಅಂಶಗಳನ್ನು ಗಮನಿಸಬೇಕಾಗ್ತದೆ. ಇವೆಲ್ಲ ಕಾರಣದಿಂದ ಹೊಸಬ್ರು ಏನು ಹಸು ನಿಮ್ಮ ಹತ್ರ ತೊಗೊಂಡೋಗಿರ್ತಾರೆ, ಏನೋ ನಾನು ಒಳ್ಳೇದಾಗಬೇಕು ಅಂತ ಒಂದು ಆಸೆ ಇಟ್ಕೊಂಡು ಹೋಗಿರ್ತಾರೆ, ಅಂತ ನೋವಾಗ್ತದೆ. ಯಾಕಂದರೆ ಅವರು ಸಾಲ ಮಾಡಿ ಸೋಲ ಮಾಡಿ ತಾಳಿ ತನ್ನ ಹೆಂಡತಿ ತಾಳಿ ಅಡ ಇಟ್ಟು ಅಥವಾ ತಮ್ಮ ತಾಯಿ ಒಡವೆಗಳನ್ನು ಅಡ ಇಟ್ಟು ತಂದಿರ್ತಾನೆ, ಕೆಲವರು ಮನೆ ಸೈಟನ್ನು ಅಡ ಇಟ್ಟು ಹಸುಗಳು ತಂದಿರ್ತಾನೆ. ಹಾಗಾಗಿ ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದೊಂದು ಪ್ರಮುಖ ಕಾರಣ ನಿಮ್ಮ ಗಮನಕ್ಕಿರಲಿ ಅನ್ನುವಂಥದ್ದು ಹೇಳ್ತೀನಿ. ಆದಷ್ಟು ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ವೈದ್ಯರ ಸಲಹೆ ಮೇರೆಗೆ ಟ್ರೀಟ್ಮೆಂಟ್ ಕೊಡಿ. ನೀವು ನೀವಾಗಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು ಕೊಡೋಂಥ ಟ್ರೀಟ್ಮೆಂಟು ಸೈಡ್ ಎಫೆಕ್ಟ್ ಆಗ್ಬೋದು. ವೈದ್ಯರು ಅಂತಲೇ ಇದ್ದಾರೆ, ಅವ್ರ ಸಲಹೆ ತೊಗೊಳ್ಳಿ. ಅವ್ರು ಬರ್ಲಿಕ್ಕೆ ಆಗ್ತಿಲ್ಲ, ದೂರ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಆ ಥರ ಪಾಲಿಸಿ ಸಾಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇದು ಈ ವಿಡಿಯೋ ಇರುವಂಥದ್ದು ಹೊಸದಾಗಿ ಹಸು ಸಾಕಾಣಿಕೆ ಮಾಡೋರಿಗೆ ಅಂತ ಒಂದು ಹೇಳ್ತಾ, ಯಾರೆಲ್ಲರಿಗೂ ನಾನು ಹೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಒಂದಿಷ್ಟು ಸರಿ ಇತ್ತು ಅನಿಸಿದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಅಣ್ಣ ನೀನು ಹೇಳಿದ್ದು ಸರಿ ಇದೆ, ಇಲ್ಲ ಸರಿ ಇಲ್ಲ ಅಂದರೆ ಅಣ್ಣ ನೀವು ಹೇಳಿದ್ದು ಸರಿ ಇಲ್ಲ ಅಂತ ಕಾಮೆಂಟ್ ಮಾಡಿ ಹೇಳಿ. ಖಂಡಿತ ನಿಮ್ಮ ಸಲಹೆಗಳನ್ನು ನಾನು ಸ್ವೀಕರಿಸ್ತೀನಿ, ನಿಮ್ಮಿಂದಲೇ ನಾನು. ಹಾಗಾಗಿ ನೀವೇನೇ ಹೇಳ್ತೀರಿ ನಾನು ಅದು ಒಪ್ಕೊಂಡು ನಡಿತೀನಿ, ತಿದ್ಕೊಂಡು ನಡಿತೀನಿ ಅಂತ ಹೇಳ್ತಾ ಈ ವಿಡಿಯೋ ಒಂದು ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಎಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ನಿಮಗೇನು ಗೊತ್ತಾಗೋದಿಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.